ಹಾಯ್ ಫ್ರೆಂಡ್ಸ್, ನಾನು Ningaraj ಹುಲ್ಲೂರ್ ಮಾತಾಡೋದು. ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವಾಗ ಸಿ ಎಸ್ ಕೆ ಮತ್ತು ಸತತ ಐದು ಸೋಲನ್ನು ಪ್ಲೇ ಆಫ್ಗೇರಲು ಇನ್ನಷ್ಟು ಪಂದ್ಯ ಗೆಲ್ಲಬೇಕು. ಈ ಬಾರಿಯೂ I P L Chennai Super King ತಂಡ ಗೆದ್ದಿರುವುದು ಮುಂಬೈ ಇಂಡಿಯನ್ಸ್ ವಿರುದ್ಧ ಮಾತ್ರ. ಇನ್ನುಳಿದಂತೆ R C B, Punjab Kings, Delhi Capitals, Rajasthan Royals ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳ ವಿರುದ್ಧ ಸಿ ಎಸ್ ಕೆ ಮುಗ್ಗೇರಿಸಿದೆ. I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಬಾರಿ championship Chennai Super King C S K ಅತ್ಯಂತ ಪ್ರದರ್ಶನ ಮುಂದುವರಿಸಿದೆ. ಈವರೆಗೆ ಆಡಿದ ಆರು ಪಂದ್ಯಗಳಲ್ಲಿ ಸಿ ಎಸ್ ಕೆ ತಂಡ ಗೆದ್ದಿರುವುದು ಕೇವಲ ಒಂದೇ ಒಂದು ಮ್ಯಾಚ್ನಲ್ಲಿ ಮಾತ್ರ. ಇನ್ನುಳಿದ ಐದು ಪಂದ್ಯಗಳಲ್ಲಿ ಮುಗ್ಗೇರಿಸಿದೆ. ಈ ಸೋಲುಗಳೊಂದಿಗೆ ಚೆನ್ನೈ ಪಡೆ ಅಂಕ ಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ಈ ಸೋಲುಗಳ ಹೊರತಾಗಿಯೂ ಚೆನ್ನೈ ಸೂಪರ್ ಕಿಂಗ್ ತಂಡದ ಪ್ಲೇ ಆಫ್ಗೆ ಪ್ರವೇಶಿಸಬಹುದು. ಏಕೆಂದರೆ ಸಿ ಎಸ್ ಕೆ ತಂಡಕ್ಕೆ ಇನ್ನೂ ಎಂಟು ಪಂದ್ಯಗಳಿವೆ. ಈ ಪಂದ್ಯಗಳ ಮೂಲಕ ಹದಿನಾರು ಅಂಕಗಳನ್ನು ಪಡೆದರೆ ಆ ತಂಡ ಪ್ಲೇ ಆಫ್ ಆಡಬಹುದು ಬಹುತೇಕ ಖಚಿತವಾಗಲಿದೆ. ಅದರಂತೆ ಚೆನ್ನೈ ಸೂಪರ್ ಕಿಂಗ್ ತಂಡವು ಮುಂದಿನ ಏಳು ಪಂದ್ಯಗಳಲ್ಲಿ ಏಳು ಜಯ ಸಾಧಿಸಿದರೆ ಪ್ಲೇ ಆಫ್ ಪ್ರವೇಶಿಸಬಹುದು. ಇನ್ನು ಮುಂದಿನ ಎಂಟು ಪಂದ್ಯಗಳಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಮೂರು ಪಂದ್ಯಗಳು ಸೋಲುಂಡರೆ ಪ್ಲೇ ಆಫ್ ಹಾದಿ ಕಠಿಣವಾಗಲಿದೆ. ಏಕೆಂದರೆ ಎಂಟರಲ್ಲಿ ಐದು ಜಯ ಮಾತ್ರ ಸಾಧಿಸಿದರೆ ಸಿ ಎಸ್ ಕೆ ತಂಡ ಒಟ್ಟು ಪಾಯಿಂಟ್ಸ್ ಹನ್ನೆರಡು ಆಗಲಿದೆ. ಈ ವೇಳೆ ನೆಟ್ ರನ್ ರೇಟ್ ಲೆಕ್ಕಾಚಾರಗಳು ಕೂಡ ಗಣಗಣನೆ ಬರುವ ಸಾಧ್ಯತೆ ಹೆಚ್ಚು. ಹೀಗಾಗಿ ಚೆನ್ನೈ ಸೂಪರ್ ಕಿಂಗ್ ತಂಡವು ನೇರವಾಗಿ ಪ್ಲೇ ಆಫ್ ಪ್ರವೇಶಿಸಬೇಕಿದ್ದರೆ ಮುಂದಿನ ಎಂಟು ಪಂದ್ಯಗಳಲ್ಲಿ ಏಳು ಏಳರಲ್ಲಿ ಜಯ ಸಾಧಿಸಬೇಕು. ಇನ್ನು ಮುಂದಿನ ಆರು ಮ್ಯಾಚ್ಗಳಲ್ಲಿ ಗೆಲುವು ದಾಖಲಿಸಿದರೂ ಹದಿನಾಲ್ಕು ಅಂಕಗಳೊಂದಿಗೆ ಪ್ಲೇ ಆಫ್ ಪ್ರವೇಶಿಸಲು ಅವಕಾಶ ಸಿಗಬಹುದು. ಆದರೆ ಅದು ಟಾಪ್ ನಾಲ್ಕರಲ್ಲಿರುವ ಒಂದು ತಂಡವು ಹದಿನಾಲ್ಕು ಅಂಕಗಳನ್ನು ಪಡೆದರೆ ಮಾತ್ರ. ಆದರೆ ಟಾಪ್ ಫೋರ್ನಲ್ಲಿ ಕಾಣಿಸಿಕೊಳ್ಳುವ ನಾಲ್ಕು ತಂಡಗಳು ಹದಿನಾರು ಅಂಕಗಳನ್ನು ಪಡೆದು ಸಿ ಎಸ್ ಕೆ ತಂಡವು ಹದಿನಾಲ್ಕು ಅಂಕಗಳನ್ನು ಪಡೆದರೆ ಪ್ಲೇ ಆಫ್ ರೇಸ್ನಿಂದ ಹೊರಬೀಳಲಿದೆ. ಹೀಗಾಗಿ ಚೆನ್ನೈ ಸೂಪರ್ ಕಿಂಗ್ ಪಾಲಿಗೆ ಮುಂದಿನ ಎಂಟು ಪಂದ್ಯಗಳು ಕೂಡ ತುಂಬ ಮಹತ್ವವಾಗಿ ಪರಿಗಣಿಸಲಾಗಿದೆ.